ಎದುರಿಸ್ದವ್ರನ್ನ ಎದುರಿಸ್ಕೊಂಡೆ, ಬೆದರಿಸ್ದವ್ರನ್ನ ಬೆದರಿಸ್ಕೊಂಡೆ, ಪ್ರೀತಿ ಮಾಡಿದವ್ರಿಗೆ ಅತಿಯಾದ ಪ್ರೀತಿ ಕೊಟ್ಕೊಂಡೆ ಇಲ್ಲಿವರೆಗೂ ಬಂದು ನಿಂತಿರೋದು ನಾವು. ತುಂಬ ಜನ ಕೇಳ್ತಾ ಇದ್ರಿ, ಸರ್ ಏನು ಎಲ್ಲ ದೊಡ್ಡ ದೊಡ್ಡ ಬಿಗ್ ಬಾಸಿಗೆ ಹೋಗಿ ಬಂದಂಥವ್ರದ್ದು ಎಲ್ರದ್ದು ಕೂಡ ಇಂಟರ್ವ್ಯೂ ಮಾಡ್ತಾ ಇದ್ರಿ, ಮತ್ತೆ ಪಕ್ಕ ಅಂದ್ರೆ ಏನಿದೆ ಅಟ್ ಪ್ರೆಸೆಂಟ್ ಏನ್ ನಡೀತಾ ಇದೆ, ಯಾವುದೇ ಒಂದು ಮೀನಾ ವಿಷಯ ಇಳಿಸದೆ ನಿಮ್ಮ ಒಪಿನಿಯನ್ನ ತಿಳಿಸ್ತಾ ಇದ್ರಿ. ಇತ್ತೀಚೆಗೆ ಯಾಕೆ ಬರ್ತಾ ಇಲ್ಲ, ಮತ್ತೆ ಯಾವುದೇ ಚಾನಲ್ಗಳಲ್ಲೂ ಕೂಡ ಕಾಣಿಸ್ಕೊಂತಾ ಇಲ್ಲ ಯಾಕೆ ಅಂತ ತುಂಬಾ ಜನ ಕಮೆಂಟ್ ಮಾಡೋದು ಮತ್ತೆ ಫೋನ್ ಮಾಡ್ತಾ ಇದ್ರಿ. ಖಂಡಿತವಾಗಿ ನನಗೂ ಕೂಡ ಬ್ಯುಸಿ ಇರ್ತೇನೆ, ನಾನು ಕೂಡ ಏನು ಸಿನಿಮಾಗಳು ಮಾಡ್ತಾ ಬ್ಯುಸಿ ಇದ್ದೆ. ಸೊ ಅದನ್ನ ಹೊರತುಪಡಿಸಿ ಸ್ವಲ್ಪ ಥ್ರೆಟ್ ಕಾಲ್ಸ್ ಕೂಡ ಬಂತು. ಅಂದ್ರೆ ಯಾಕೆ ಅವ್ರ ಬಗ್ಗೆ ಯಾಕೆ ಹಂಗೆ ಮಾತಾಡಿದ್ರಿ, ಇವ್ರ ಬಗ್ಗೆ ಯಾಕೆ ಹಿಂಗೆ ಮಾತಾಡಿದ್ರಿ ಅಂತ ಅವರ ಸೋ ಕಾಲ್ಡ್ ಫ್ಯಾನ್ಸ್ಗಳು, ಅಂದ್ರೆ ಏನಂತಾರೆ, ಮೊದ್ಲಿಂದ ಯಾರನ್ನ ವಿರೋಧಿಗಳಂತ ಇದ್ರು, ಯಾರ ಬಗ್ಗೆ ಅಸಹ್ಯವಾಗಿ ಮಾತಾಡ್ತಾ ಇದ್ರು, ಯಾರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ರು ಅಂತ ಕೆಲವು ಸೋಕಾಲ್ಡ್ ಫ್ಯಾನ್ಸ್ಗಳು ನನಗೆ ಥ್ರೆಟ್ ಕಾಲ್ಸು. ನನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಎಲ್ಲಾನು ಮೀರ್ಬಿಟ್ಟೆ ನಾವು ಇಲ್ಲಿಗೆ ಬಂದಿರೋದು. ಈ ಥ್ರೆಟ್ ಕಾಲ್ಸು ಇನ್ನೊಂದು ಮತ್ತೊಂದಕ್ಕೆ ಎದುರೋ ಕ್ಯಾಟಗರಿಗೆ ನಾವು ಸೇರಿಲ್ಲ ಗುರು, ಓಕೆನಾ? ಎದುರಿಸ್ದವ್ರನ್ನ ಎದುರಿಸ್ಕೊಂಡೆ, ಬೆದರಿಸ್ದವ್ರನ್ನ ಬೆದರಿಸ್ಕೊಂಡೆ, ಪ್ರೀತಿ ಮಾಡಿದವ್ರಿಗೆ ಅತಿಯಾದ ಪ್ರೀತಿ ಕೊಟ್ಕೊಂಡೆ ಇಲ್ಲಿವರೆಗೂ ಬಂದು ನಿಂತಿರೋದು ನಾವು. ಅರ್ಥ ಆಯ್ತಾ? ಎದುರಿಸ್ದಾಗ ಎದುರ್ಕೊಂಡು, ಬೆದರಿಸ್ದಾಗ ಬೆದರ್ಕೊಂಡು ಇರೋ ಕ್ಯಾಟಗರಿಗೆ ನಾವು ಸೇರಿಲ್ಲ. ಹಂಗಂತ ಯಾರು ವಿರುದ್ಧವಾಗೂ ನಾವು ಹೋಗೋರಲ್ಲ. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಂತ, ನಮ್ಮ ಕೆಲಸ ಮಾತಾಡ್ಲಿ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತೇವೆ. ನಾವೇನಾದ್ರೂ ಮಾತಾಡಿದ್ದು ಕೆಲವು ಸೋಕಾಲ್ಡ್ ಫ್ಯಾನ್ಸ್ಗಳು ನಾವು ಹಂಗೆ, ಅವ್ರ ಹಂಗೆ ಅವ್ರ ಹಿಂಗೆ ಅಂತ ಬಂದ್ರಿ ಅಂದ್ರೆ ಏನಾದ್ರೂ ಪರವಾಗಿಲ್ಲ, ಅದು ಯಾವುದೇ ಮಟ್ಟಕ್ಕೆ ಹೋದ್ರೂ ನಿಂತ್ಕೊಂತೀವಿ, ಓಕೆನಾ? ಅದ್ರಲ್ಲಿ ಯಾವುದೇ ಒಂದು ಡೌಟ್ಸೇ ಬೇಡ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ. ಓಕೆ, ಬರ್ತಲೆ ಏನಂತಾರೆ ವಾರ್ನಿಂಗ್ ಪಾರ್ನಿಂಗ್ ಎಲ್ಲ ಬೇಡ. ಓಕೆ, ಸ್ಟಾರ್ಟ್ ಮಾಡ್ಬಿಡೋಣ. ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಬರ್ತಾ ಇದೆ. ಮತ್ತೆ ಈಗೇನ್ ಇದ್ದಾರೆ ಅಷ್ಟು ಜನನು ಕೂಡ ಪ್ರಬುದ್ಧತೆಯಿಂದ ಆಡ್ತಾ ಇರ್ತಕ್ಕಂಥವ್ರು. ಮತ್ತೆ ನಮ್ಮ ತನಿಷಾ ಅವರು ಕೂಡ ಹೊರಗಡೆ ಬಂದ್ರು, ತುಂಬಾ ಬೇಜಾರು ಕೂಡ ಆಯ್ತು. ಬೇಜಾರು ಆಯ್ತು ಅಂತ ಅಂದ್ರೆ ಲೈಕ್ ಮೊದಲು ಹಾಡಿದ್ದಂಥ ರೀತಿ ರಿವಾಜುಗಳನ್ನ ನೋಡಿದ್ರೆ ತನಿಷಾ ಅವ್ರನ್ನ ನಾಮಿನೇಟ್ ಮಾಡಬಾರ್ದಾಗಿತ್ತು. ಅದಕ್ಕಿನ್ನ ಕೀಳು ಮಟ್ಟದಲ್ಲಿ ಆಡಿರ್ತಕ್ಕಂಥವ್ರು ಪ್ರತಾಪ್ ಅವರಾಗ್ಬೋದು ಅಥವಾ ನಮ್ರತಾ ಅವರಾಗ್ಬೋದು, ತುಂಬಾ ಇದ್ರು, ಇನ್ನೂ ಅನೇಕರಿದ್ರು ಅವ್ರಿಗಿಂತ ಕೀಳಾಗಿ ಆಡಿರ್ತಕ್ಕಂಥವ್ರು. ಸೊ ಅದೇನಕ್ಕೆ ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ. ಈಗ ಮೇನ್ ಟಾಪಿಕ್ಕಿಗೆ ಬರಬೇಕು. ನಾನು ಇವತ್ತು ಮಾತಾಡಬೇಕು ಅಂತ ಅಂದ್ರೆ ಮಾತಾಡಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ಕಿನ ಬಗ್ಗೆ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಸಿಗತ್ತೆ.
ನಮ್ಮ dronepratap ಅವ್ರ ಬಗ್ಗೆ ಯಾವ ಲೆವೆಲಿಗೆ ಅಲೆ ಎದ್ದಿದೆ ಅಂದ್ರೆ, ಲೈಕ್ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು dronepratap ಅವರ ವಿರೋಧಿ ಅಂತೂ ಅಲ್ಲ, ಹಂಗಂತ dronepratap ಅವ್ರಿಗೆ ಸಪೋರ್ಟು ಕೂಡ ಮಾಡಲ್ಲ. ಯಾಕೆ ಅಂದ್ರೆ ಕಾರಣ ಇಷ್ಟೇ ಗುರು, ಒಂದಾನೊಂದು ಕಾಲದಲ್ಲಿ ಓಕೆ ಎಲ್ಲರೂ ತಪ್ಪು ಮಾಡ್ತಾರೆ. ಈಗ ಎಲ್ಲರೂ ಹೇಳ್ತಾ ಇರುವಂತ ಒಂದು ಪರ್ಮನೆಂಟ್ ಡೈಲಾಗ್ ಒಂದಿದೆ, ಏ dronepratap ಅವ್ರು ಒಬ್ರೇನ ತಪ್ಪು ಮಾಡಿರೋದು, ನೀವು ತಪ್ಪು ಮಾಡಿಲ್ವಾ, ನಾವು ತಪ್ಪು ಮಾಡಿಲ್ವಾ, ಅವ್ರು ತಪ್ಪು ಮಾಡಿಲ್ವಾ, ಇವ್ರು ತಪ್ಪು ಮಾಡಿಲ್ವಾ? ಎಸ್, ಎಲ್ಲರೂ ತಪ್ಪು ಮಾಡ್ತಾರೆ, ಓಕೆನಾ? ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ. ನಾನು ಯಾರು ವಿರೋಧಿನೂ ಅಲ್ಲ, ಮೊದಲೇ ಹೇಳ್ತಾ ಇದ್ದೇನೆ. ಆದ್ರೆ ಬಿಗ್ ಬಾಸಿಗೆ ಸಂಬಂಧಪಟ್ಟಂತಹದ್ದು ಮಾತ್ರ ನಾನು ಮಾತಾಡ್ತೇನೆ ಗುರು. ಫಸ್ಟ್ ವಾರದಿಂದ ಹಿಡಿದು ಮೊನ್ನೆ ರೀಸೆಂಟಾಗಿ ಅವರು ಏನು ಟಾಸ್ಕ್ಗಳು ಮಾಡೋವರೆಗೂ ಯಾವುದ್ರಲ್ಲೂ ಕೂಡ ಟಾಸ್ಕ್ಗಳು ಮಾಡೋ ಹಿಂದಿನ ವಾರಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾನು. ಯಾವುದೇ ವಾರದಲ್ಲೂ ಕೂಡ dronepratap ಅವರ ಒಂದು ಕಾಂಟ್ರಿಬ್ಯೂಷನ್ಸು ಯಾವುದ್ರಲ್ಲೂ ಕೂಡ ಇಲ್ಲ, ಓಕೆನಾ? ಸೊ ಅವರಿಗೆ ಇನ್ನೊಂದು ಬಿಗ್ ಬಾಸ್ ಅವರೇ ಕೆಲವು ಆಫರ್ಗಳನ್ನ ಕೊಡ್ತಾರೆ ಅನ್ಸುತ್ತೆ. ಏನಪ್ಪಾ ಅಂತಂದ್ರೆ, ಲೈಕ್ ಅವರಿಗೆ ಜಾಸ್ತಿ ಟಾಸ್ಕ್ಗಳನ್ನ ಕೊಡಲ್ಲ, ಮತ್ತೆ ಇಲ್ಲಿ ಇರೋರಲ್ಲಿ ಎಲ್ಲರೂ ಕೂಡ ಸ್ಟ್ರಾಂಗೆಸ್ಟ್ ಪರ್ಸನ್ಸ್ಗಳೇನೆ. ಸೊ ಟಾಸ್ಕ್ಗಳು ಒಂದೇ ಅಂತಂದು ನನ್ನ ನಿನ್ನೆ ನಮ್ಮ ವರ್ತೂರ್ ಸಂತೋಷ್ ಅವ್ರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಆ ಥರ ಎಲ್ಲರೂ ಗೇಮ್ ಆಡೋರ್ನೇ ಕರ್ಕೊಂಬಂದಿದ್ರೆ ಎಲ್ಲ ಒಲಿಂಪಿಕ್ಸ್ ಅವರೇ ಬಂದಿರ್ಬೇಕಾಗಿತ್ತು ಬಿಗ್ ಬಾಸ್ ನಲ್ಲಿ, ಓಕೆನಾ? ನಮಗೂ ಒಂದು ಬೆಲೆ ಇದೆ ಅಂತ ಅಂದ್ಬಿಟ್ಟೆ ನಾವು ಇಲ್ಲಿವರೆಗೂ ಇರೋದು ಅಂತ ಖಂಡಿತವಾಗಿ ಸತ್ಯ ಅಣ್ಣ. dronepratap ಅವರು ಏನ್ ಆಡ್ತಾ ಇದ್ದಾರೆ ಅಂತ ನನ್ಗೆ ಹೇಳಿ, ಓಕೆನಾ? ಮೊದ್ಲಿಂದ ಈಗೇನ್ ಈ 2 ವಾರಕ್ಕೆ ಮುಂಚೆವರೆಗೂ, ಸಾರಿ ಇಂಚೆವರೆಗೂ ಯಾವ ಒಂದು ಗೇಮಲ್ಲೂ ಅವರ ಒಂದು ಕಾಂಟ್ರಿಬ್ಯೂಷನ್ಸ್ ಇರಲ್ಲ. ಎಲ್ಲಾ ಗೇಮ್ಗಳಲ್ಲೂ ಕೂಡ ಅವರು ಹಾಗೆ ಹೀಗೆ ಅದು ಇದು ಅಂದ್ಕೊಂಡು ಅವರ ಒಂದು ಆಟಗಳನ್ನ ಬೇರೆ ಲೆವೆಲಿಗೆ ಆಡ್ತಾ ಬರ್ತಾರೆ. ಅಂದ್ರೆ ಯಾವುದೇ ರೀತಿ ಒಂದು ಫಿಸಿಕಲಿ ಆಡಲ್ಲ, ಓಕೆನಾ? ಮೆಂಟಲಿ ಜಾಸ್ತಿ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೆಂಟಲಿ ಮೀನ್ಸ್ ನಾನು ಹಿಂಗೆ ಯಾರ ಒಂದು ಜೊತೆಗೂ ಸೇರದೆ ನಾನು ಒಂಟಿಯಾಗಿದ್ರೆ ಜನಗಳು ನನ್ನ ನೋಡ್ತಾರೆ, ಹೌದು ನಮ್ಮ ಜನಗಳೇ ಹಾಗೆ, ಓಕೆನಾ? ಹಂಗಂತ ಅವ್ರು ದಡ್ರಲ್ಲ, ನಮ್ಮ ಜನಗಳೇ ಹಾಗೆ, ಏನ್ ಮಾಡೋಕ್ಕಾಗಲ್ಲ. ಅಂದ್ರೆ ಯಾರು ಕಣ್ಣೀರ್ ಹಾಕ್ತಾರೆ ಅಂಥವ್ರಿಗೆ ಸಪೋರ್ಟ್ ಮಾಡೋದು ತುಂಬಾನೇ ಮಾಡ್ತಾರೆ. ಇರ್ಲಿ, ನಮ್ಮ ಜನಗಳದ್ದು ತಪ್ಪಲ್ಲ, ಅವ್ರಿಗೆ ಇರ್ತಕ್ಕಂತಹ ಮಾನವೀಯತೆ, ನಮ್ಮ ಏನು ಬಿಗ್ ಬಾಸ್ ನೋಡ್ತಾ ಇರ್ತಕ್ಕಂಥವ್ರಿಗೆ ಇರ್ತಕ್ಕಂತಹ ಮಾನವೀಯತೆ, ಒಬ್ಬ ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥವನು ಅನ್ನೋ ಸ್ವಾಭಿಮಾನ, ಸೊ ಇವೆಲ್ಲದ್ರ ಜೊತೆಗೆ ಎಲ್ಲೋ ಒಂದು ಕಡೆ dronepratap ಅವ್ರಿಗೆ ಓಟ್ಗಳು ಜಾಸ್ತಿ ಸಿಗ್ತಾ ಇದೆ. ಮತ್ತೆ ಇನ್ನೂ ಕೆಲವು ಸೋ ಕಾಲ್ಡ್ ಫ್ಯಾನ್ಸ್ಗಳಿದ್ದಾರೆ ನಮ್ಮ dronepratap ಅವರ ಸೋ ಕಾಲ್ಡ್ ಫ್ಯಾನ್ಸ್ಗಳು. ಓಕೆ, ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದ್ರೆ ವೈರಲ್ ಆಗ್ತೀವಿ ಅಂತ. ಅಲ್ರಪ್ಪ, ಯಾರ ಬಗ್ಗೆ ಮಾತಾಡಿದ್ರೆ ವೈರಲ್ ಆಗ್ತೀವಿ ವೈರಲ್ ಆಗ್ತೀವಿ ಅಲ್ಲ. ಅದೇ ಬಿಗ್ ಬಾಸ್ ಶೋಗ್ ಹೋಗಿ ಬಂದವರೇ ಒಂದ್ 6 ತಿಂಗಳು ಒಂದ್ ವರ್ಷ ಆದ್ಮೇಲೆ ಹೇಳ್ಕೊಳಕ್ ಹೆಸ್ರಿಗಿಲ್ದೆ ಇರೋ ತರದಲ್ಲಿ ಆಗಿರುವಂತ ಘಟನೆಗಳಿದೆ. ಬಿಗ್ ಬಾಸಿಗೆ ಹೋಗ್ ಬಂದವ್ರದೇ ಆ ತರ ಆಗಿದೆ ಅಂತಂದ್ರೆ ಒಂದ್ ದಿನ 2 ದಿನ ವೈರಲ್ ಆದವ್ರದ್ದು ಯಾವ ಲೆಕ್ಕ, ಏನಾಗತ್ತೆ? ಆಟಗಳನ್ನ ನೋಡಿ. ಓಕೆ, ತುಂಬಾ ಮಂದಿ ಮಾತಾಡ್ತಾ ಇದ್ದಾರೆ. ನಿನ್ನೆ ಎಲ್ಲರೂ ಕೂಡ ಪ್ರತಾಪ್ ಅವ್ರನ್ನ ಕಳಪೆ ಪಟ್ಟಕ್ಕೆ ಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ ಏನು ಪ್ರತಾಪ್ ಅವ್ರೊಬ್ರೇನಾ, ಇನ್ಯಾರು ಆಡ್ಲಿಲ್ವಾ, ಕೆಟ್ಟದಾಗ ಆಡೇ ಇಲ್ವಾ ಪ್ರತಾಪ್ ಅವ್ರಿಗಿಂತ ಕೆಟ್ಟದಾಗಿ? Point to be noted, Bigg Boss ಅವರು ಕೂಡ ಪರ್ಟಿಕ್ಯುಲರ್ಲಿ ಮೆನ್ಷನ್ ಮಾಡಿ ಹೇಳಿರ್ತಾರೆ ಏನಂತ, ಇಷ್ಟು ವಾರಗಳನ್ನು ಕೂಡ ನೋಡ್ಕೊಂಡು ಯಾರು ಕಳಪೆ ಯಾರು ಉತ್ತಮ ಅಂತ ಅನ್ನೋದನ್ನ ಕೊಡಿ ಅಂತ ಅಂದಾಗ ಸಂಗೀತ ಅವ್ರಿಗೆ ಉತ್ತಮ ಕೊಡ್ತಾರೆ, ಪ್ರತಾಪ್ ಅವ್ರಿಗೆ ಕಳಪೆ ಕೊಡ್ತಾರೆ. ಹೌದು, ಪ್ರತಾಪ್ ಅವರು ಏನು ನ್ಯಾಷನಲ್ ಪ್ಲೇಯರ್ ಆಗಿ ಅಥವಾ ಏನೋ ಎಲ್ರಿಗೂ ಎಲ್ಲರ ಜೊತೆಗೂ ಚೆನ್ನಾಗಿದ್ದು ಒಳ್ಳೆ ಬಾಂಡಿಂಗ್ ಇಂದ ಬಂದಿಲ್ಲ ಪ್ರತಾಪ್ ಅವರು, ಆಯ್ತಾ? ಬಂದಿರೋದೇ ಎಲ್ಲೋ ಒಂದ್ ಜಾಗದಲ್ಲಿ ಕುತ್ಕೊಂಡು ನಾನು ಏನೋ ದಬಾಗ್ತಾ ಇದ್ದೀನಿ ಅಂತ ನೋಡ್ತಾ ಅಂದ್ರೆ ಆ ಒಂದು ಇದನ್ ಕೊಡ್ತಾನೆ ಬಂದಿರೋದು. ವರ್ತೂರ್ ಸಂತೋಷ್ ಅವ್ರ ಬಾಯಲ್ಲಿ 2 ಟಾಕ್ಸ್ಗಳು ಪ್ರತ್ಯೇಕವಾಗಿ ತುಂಬಾ ಬಾರಿ ಬಂದಿದೆ. ನೀವು ಅದನ್ನ ಅಬ್ಸರ್ವ್ ಮಾಡಿ, ಫಸ್ಟು ಅರ್ಥ ಮಾಡ್ಕೊಳ್ಳಿ. ನನ್ಗೆ ಎಲ್ರ ಬಗ್ಗೆನೂ ಗೊತ್ತಿದೆ, ನಾನ್ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೀನಿ. ಅಕಸ್ಮಾತ್ ಏನಾದ್ರೂ ನಾನ್ ಬಾಯಿ ಬಿಟ್ರೆ ಎಲ್ರದು ಬಣ್ಣ ಬಯಲಾಗುತ್ತೆ, ಹುಷಾರ್ ಅಂತ ಅಂತಾರೆ ಪ್ರತಾಪ್ ಅವ್ರಿಗೆ. ಆಗ ಇಮ್ಮಿಡಿಯೇಟ್ಲಿ ಸೈಲೆಂಟ್ ಆಗ್ತಾರೆ ಪ್ರತಾಪ್ ಅವರು. ಸೊ ಕೆಲವು ಸೋಕಾಲ್ಡ್ ಫ್ಯಾನ್ಸ್ಗಳು ಅದನ್ನ ಯಾರು ನೋಡ್ತಾ ಇಲ್ಲ ಅನ್ಸುತ್ತೆ, ಫಸ್ಟ್ ಅದನ್ನ ನೋಡಿ, ಓಕೆನಾ? ಪ್ರತಾಪ್ ಅವ್ರಂತ ಬಂದಾಗ ಹೌದು ಚೆನ್ನಾಗಿ ಆಡ್ತಾ ಇದ್ದಾರೆ ಈಗ 2 ವಾರ, ಈ 2 ವಾರದ ತರನೇ ಇಷ್ಟು ದಿನಗಳು ಕೂಡ ಆಡ್ಕೊಂಡ್ ಬಂದಿದ್ರೆ ಖಂಡಿತವಾಗಿ ನಮ್ಮ ಸಪೋರ್ಟ್ ಕೂಡ ಪ್ರತಾಪ್ ಅವ್ರಿಗೆ ಇರ್ತಾ ಇತ್ತು. ಓಕೆ, ಆದ್ರೆ ಪ್ರತಾಪ್ ಅವರು ಪಕ್ಕಾ ಮೈಂಡ್ ಗೇಮರು, ಅವ್ರಿಗೆ ಫಸ್ಟೇ ಗೊತ್ತಿದೆ ಕೂಡ, ಓಕೆನಾ? 87 ಕಂಟ್ರಿ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ನೂರಾರು ಕಡೆ 108 ತರ ಹೇಳಿರೋ ಪ್ರತಾಪ್ ಅವ್ರಿಗೆ ಇದು ಯಾವ ಲೆಕ್ಕನೂ ಅಲ್ಲ. ಬಿಗ್ ಬಾಸ್ ಅನ್ನೋದು ಯಾವ ಲೆಕ್ಕನೂ ಅಲ್ಲ ಅವ್ರಿಗೆ. ಓಕೆ, ಇಡೀ ಇಂಡಿಯಾ.